Hi all, welcome to LR's View channel. ಇವತ್ತು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರುವಂತಹ ಪಾಟ್ಸ್ಗಳು ಬಂದಿದೆ, ಹೇಗಿದೆ ಅಂತ ನೋಡೋಣ. ಆನ್ಲೈನಲ್ಲಿ ತರಿಸುವಾಗ ನಮಗೆ ಅದು ಬ್ರೇಕ್ ಆಗದೆ ನೀಟಾಗಿ ಬಂದರೆ ಅಷ್ಟೇ ಸಾಕು ಅಲ್ವಾ? ಏನೋ ಒಂಥರ ಖುಷಿ, ಒಳ್ಳೆ ಪ್ಯಾಕೇಜಿಂಗಲ್ಲಿ ಬಂದಿದೆ ಅಂತ. ವಾವ್, pot ಕಲರ್ಸು ನೋಡ್ತಾ ಇದ್ರೇ ಎಷ್ಟು ಖುಷಿ ಆಗುತ್ತೆ. ಫುಲ್ಲು ಬ್ರೈಟ್ ಕಲರ್ಸಲ್ಲಿ ಬಂದಿದೆ. ಈ pot ಬಂದು ಆನ್ಲೈನಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಕ್ಕಿದೆ. ಆ್ಯಕ್ಚುಲಿ ಔಟ್ಸೈಡ್ ಹೋದರೆ ನಿಮಗೆ ಪ್ರೈಸು ತುಂಬಾ ಜಾಸ್ತಿನೇ ಇರುತ್ತೆ, ಬಟ್ ಆನ್ಲೈನಲ್ಲಿ ತುಂಬಾ ಕಡಿಮೆಗೆ ಸಿಕ್ಕಿದೆ. 5 ಪಾಟು 5 ಕಲರ್ಸಲ್ಲಿ ಚೆನ್ನಾಗಿದೆ. ಒಂದು ಗ್ರೇ, ಗ್ರೀನ್ ಮತ್ತು ಬ್ರೌನ್ ಕಲರ್ ಮತ್ತು ಬ್ಲೂ ಕಲರ್ ಇದೆ. ತುಂಬ ಚೆನ್ನಾಗಿದೆ. ಜೊತೆಗೆ ಟ್ರೇನು ಕೂಡ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿ ಹೇಗಿದೆ ಅಂತ ನೋಡೋಣ. ಈಗ ಒಂದೊಂದಾಗಿ ನಾನೆಲ್ಲನೂ ಕೂಡ ತೆಗೆದಿಟ್ಕೊತಾ ಇದ್ದೀನಿ. ಇದ್ರ ಪ್ರೈಸ್ ಬಂದು 197 ರೂಪಾಯಿಗೆ ನನಗೆ 5 ಪಾಟು ಸಿಕ್ಕಿದೆ. ಬೆಸ್ಟ್ ಡೀಲ್ ಅಲ್ವಾ? ಆ್ಯಕ್ಚುಲಾಗಿ ನಮಗೆ ಮನೇಲಿ ಇಂಡೋರ್ ಪ್ಲ್ಯಾಂಟ್ಗೂ ಕೂಡ ಈ ಪಾಟು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಮತ್ತು ಇದು ತುಂಬಾ.
ತುಂಬಾ ಸ್ಮಾಲ್ ಕೂಡ ಇಲ್ಲ. ಇದರ ಲೆಂತ್ ಬಂದು 6 ಇಂಚಸ್ ಇದೆ. ಹಾಗೆಯೇ ತುಂಬ ಚೆನ್ನಾಗಿ ಡೀಪ್ ಇದೆ. ಆ್ಯಕ್ಚುಲಿ ನೀವು ತುಂಬ ಚೆನ್ನಾಗಿ ಇದಕ್ಕೆ ಮಣ್ಣು ಫುಲ್ಲಾಗಿ ಹಾಕಿ ಕೂಡ ಹಾಕಿದ್ರೆ ಗಿಡನ ತುಂಬ ಚೆನ್ನಾಗಿ ಅದು ರೂಟ್ ಬೆಳೆಯೋದು ಕೂಡ ಹೆಲ್ಪ್ ಆಗುತ್ತೆ. ಆ ರೀತಿಯಲ್ಲಿದೆ ಡೀಪ್ ಇದಕ್ಕೆ. ನೋಡಿ, ಸೇಮ್ ಕಲರ್ ಟ್ರೇಲ್ ಇಟ್ಟರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ಇದಕ್ಕೆ 5.8 ರೇಟಿಂಗಲ್ಲಿತ್ತು ಈ ಪಾಟ್ಸ್. ಆನ್ಲೈನಲ್ಲಿ ತುಂಬ ಜನ ಬೈ ಮಾಡಿದ್ದಾರೆ. ಇದರಲ್ಲಿ ರೌಂಡಲ್ಲೂ ಕೂಡ ನಿಮಗೆ ಶೇಪ್ ಸಿಗುತ್ತೆ. ಇದರಲ್ಲಿ ಸ್ಮಾಲ್ ಸ್ಮಾಲ್ plants ಕೂಡ ಆರಾಮಾಗಿ ಹಾಕೊಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ರೀತಿ ಸ್ಮಾಲ್ ಪಾಟ್ಗಳು ನಿಮಗೆ ಮೇಂಟೆನೆನ್ಸ್ ಕೂಡ ಕಡಿಮೆ ಇರುತ್ತೆ. ಆರಾಮಾಗಿ ನೀವು ಒಂದು ಸೈಡಿಂದ ಮತ್ತೊಂದು ಸೈಡ್ಗೆ ಆರಾಮಾಗಿ ನೀವೇ ಕೂಡ ಎತ್ತಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಪಾಟ್ಗಳ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕಂದರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನು ಟ್ರೇ ಕ್ವಾಲಿಟಿನೂ ಅಷ್ಟೇ ನೋಡಿ ಎಷ್ಟು ತಿಕ್ಕಾಗಿದೆ, ತುಂಬ ಮಂದನೇ ಇದೆ, ತುಂಬಾ ಚೆನ್ನಾಗಿದೆ. ಈ ಥರ ಪಾಟ್ಗಳು ನಿಮಗೆ ಆನ್ಲೈನಲ್ಲಿ ಖಂಡಿತವಾಗ್ಲೂ ಸರ್ಚ್ ಮಾಡಿದ್ರೆ ತುಂಬಾ ಡಿಸೈನ್ಸು ಆ್ಯಂಡ್ ವೆರೈಟಿ ಕಲರ್ಸಲ್ಲಿ ಶೇಪಲ್ಲಿ ಸಿಗುತ್ತೆ. ನೀವು ಕೂಡ ಪರ್ಚೇಸ್ ಮಾಡಿ. ಈ ಪಾಟ್ಸ್ ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ತೊಗೊಳ್ಳಿ. ಮತ್ತು ನೆಕ್ಸ್ಟ್ ಒನ್ ಬಂದು ಪಿಂಗಾಣಿ ಬೌಲ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ 2 ಬೌಲ್ಸ್ಗಳು ಬರುತ್ತೆ ಪ್ಯಾಕೇಜಿಂಗಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ, ವೈಟ್ ಕಲರಲ್ಲಿದೆ ಮತ್ತು ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಪ್ರಿಂಟ್ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಈ ರೀತಿ ಬೌಲ್ಗಳು ಯೂಸ್ ಮಾಡುವಾಗ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೊಬೇಕಾಗತ್ತೆ. ಮತ್ತು ಇದು ಆನ್ಲೈನಲ್ಲಿ ನಾವು ತರಿಸುವಾಗ ಎಲ್ಲೂ ಕೂಡ ಬ್ರೇಕ್ ಆಗದಿರೋ ಥರ ನೀಟಾಗಿ ನಮಗೆ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಇದು ನಂಗೆ ತುಂಬಾ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು 307 ರೂಪಾಯಿಗೆ ನಿಮಗೆ ಇದು ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you all.